ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಈ ಗೂಂಡಾ ಏನು ಮಾಡ್ತಾ ಇದ್ದ ಅಂತ ಕೇಳತ್ತೆ ಕೋರ್ಟು. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿವಸ ಸುಪ್ರೀಂ ಕೋರ್ಟಿನ ತ್ರಿಸದಸ್ಯ ಪೀಠ, ಜಸ್ಟಿಸ್ ಸೂರ್ಯಕಾಂತ್ ಇದ್ದಾರೆ, JusticeUjwal ಇದ್ದಾರೆ, JusticeDipankarDatta ಇದ್ದಾರೆ. ಮೂರು ಜನ ಆನರೇಬಲ್ ಜಸ್ಟಿಸ್ಗಳಿದ್ದಾರೆ. ಅವರ ಎದುರುಗಡೆ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ ತನ್ನ ಕಕ್ಷಿದಾರರ ಪರವಾಗಿ. ಈ ದಿನಾಂಕವನ್ನು ನೆನಪಿಡಬೇಕು, ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಬ್ಬರಂತೂ ನೆನಪಿಡಲೇಬೇಕು. ಒಬ್ಬರು ArvindKejriwal, ಇನ್ನೊಬ್ಬರು Bibhavkumar. ಏಕೆಂದರೆ ಯಾವ ಜಡ್ಜು ದೀಪಂಕರ್ ದತ್ತ ಅವರು ArvindKejriwal ಅವರು ಕೇಳದೇ ಇದ್ದ ಸಂದರ್ಭದಲ್ಲಿಯೂ ಅವರಿಗೆ ಇಪ್ಪತ್ತೊಂದು ದಿವಸದ ವಿನಾಯಿತಿಯನ್ನು ಕೊಟ್ಟು ಚುನಾವಣೆಯ ಪ್ರಚಾರಕ್ಕೆ ಹೋಗ್ಬಾ ಅಂತ ಕಳಿಸಿದ್ರು. ಅದೇ ಜಡ್ಜು ಇವತ್ತು ತ್ರಿಸದಸ್ಯ ಪೀಠದಲ್ಲಿ ಕುಳಿತಾಗ ಈ ಮುಖ್ಯಮಂತ್ರಿಯ ನಿವಾಸದಲ್ಲಿ ಗೂಂಡಾಗಳಿಗೆ ಏನು ಕೆಲಸ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ನೋಡಿ, ಒಬ್ಬ ಮುಖ್ಯಮಂತ್ರಿಗಳ ನಿವಾಸದಲ್ಲಿರುವಂಥ ವ್ಯಕ್ತಿಗಳು ಚಾರಿತ್ರ್ಯಹೀನರಾಗಿದ್ದರೆ ಯಾವ ಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಯಥಾ ರಾಜ ತಥಾ ಪ್ರಜಾ, ಅದು ಬೇರೆ ವಿಚಾರ. ಆದರೆ ವಿಷಯವನ್ನು ಮೊದಲು ಹೇಳಿಬಿಡ್ತೇನೆ. ಗುರುವಾರ ದಿವಸ ವಿಚಾರಣೆಗೆ ಬರುತ್ತೆ Bibhavkumar ಅವರ ಜಾಮೀನು ಅರ್ಜಿ. Bibhavkumar ಯಾರು? ArvindKejriwal ಅವರ ಉಚ್ಚಾಟಿತ ಆಪ್ತ ಸಹಾಯಕ. ಉಚ್ಚಾಟಿತ, ಆತನ ಕಿತ್ತೊಗೆಯಲಾಗಿತ್ತು. ಈತ SwatiMalival ಎನ್ನುವಂಥ ರಾಜ್ಯಸಭಾ ಸದಸ್ಯೆಯ ಮೇಲೆ ಮೇ ಹದಿಮೂರನೇ ತಾರೀಕು ದೈಹಿಕವಾಗಿ ಹಲ್ಲೆಯನ್ನು ಮಾಡ್ತಾನೆ. ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಈಕೆ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಒನ್ ಒನ್ ಟೂ ಫೋನ್ ಮಾಡ್ತಾರೆ. ಅದಾದಮೇಲೆ ಕೇಸ್ ಲಾಡ್ಜ್ ಆಗತ್ತೆ, ಈತನನ್ನು ಬಂಧಿಸಲಾಗತ್ತೆ. Bibhavkumar ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಮೊದಲು ಲಖನೌಗೆ ಹೋಗ್ತಾನೆ, ಲಖನೌ ಆದ ಕೂಡ ಮಹಾರಾಷ್ಟ್ರಕ್ಕೆ ಹೋಗ್ತಾನೆ. ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ತನ್ನ ಮೊಬೈಲ್ನಲ್ಲಿ ಡಾಟಾ ಎಲ್ಲ ಉಳಿದ್ಬಿಡತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮೊಬೈಲ್ನ ಡಾಟಾವನ್ನೆಲ್ಲ ಸಂಪೂರ್ಣ ನಾಶ ಮಾಡಿಸಿ ಬೇರೆ ಮೊಬೈಲ್ ತಗೋತಾನೆ. ಅದಾದಮೇಲೆ ಅಬ್ಸ್ಕಾಂಡ್ ಆಗ್ತಾನೆ. ಆತನನ್ನು ಕೊನೆಗೆ ಅದೇ ArvindKejriwal ನಿವಾಸದಲ್ಲಿ ರಾಜಿ ರಾಘವ್ ಚಡ್ಡಾ ಅವ್ರ ಕಾರು ಒಳಗಡೆ ಎಂಟ್ರಿ ಆಗುವಾಗ ಹಿಂದ್ಗಡೆಯಿಂದ ಪೊಲೀಸರು ಬಂದು ಅಟ್ಯಾಕ್ ಮಾಡಿ ಎನ್ಕೌಂಟರ್ ಮಾಡಿ ಹಿಡ್ಕೊಂಡು ಹೋಗ್ತಾರೆ ಈ Bibhavkumarನನ್ನು. ಅದಾದಮೇಲೆ ಜುಲೈನಲ್ಲಿ ಈತ ಹೈಕೋರ್ಟಿಗೆ ಅಪೀಲ್ ಹೋಗ್ತಾನೆ, ಜಾಮೀನನ್ನು ಕೇಳ್ತಾನೆ Bibhavkumar. ಜಾಮೀನು ಅರ್ಜಿ ತಿರಸ್ಕಾರವಾಗತ್ತೆ. ಈಗ ಸುಪ್ರೀಂ ಕೋರ್ಟ್ ಮುಂದೆ ಬಂದು ನಿಂತಿದ್ದಾರೆ Abhishek Manu Singhvi. F I R ಅನ್ನು ನೋಡ್ತಾರೆ ಪೊಲೀಸ್ ರಿಪೋರ್ಟ್ನ ಜಡ್ಜ್ಗಳು. ಹೇಳ್ತಾರೆ, ಇದು ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸ ತಾನೆ, ಸರ್ಕಾರಿ ನಿವಾಸ. ಸರ್ಕಾರಿ ನಿವಾಸದಲ್ಲಿ ಗೂಂಡಾಗಳಿಗೆ ಏನು ಕೆಲಸ ಅಂತಾರೆ. ಅಷ್ಟೇ ಅಲ್ಲ, ಅಭಿಷೇಕ್ ಮನು ಸಿಂಘ್ವಿ ಅವ್ರು ಕೇಳ್ತಾರೆ, ಅಲ್ಲ ಸ್ವಾಮಿ, ಈತ ಸರ್ಕಾರಿ ಆಪ್ತ ಸಹಾಯಕನ ಅಥವಾ ಖಾಸಗಿಯಾಗಿ ಇಟ್ಕೊಂಡಿದ್ದಾನೆ? ಅಭಿಷೇಕ್ ಮನು ಸಿಂಘ್ವಿ ಅವ್ರಿಗೆ ಒಂದು ಸ್ವಲ್ಪ ಮುಜುಗರ ಆಗತ್ತೆ. ಯಾಕೆಂದ್ರೆ ಈತನನ್ನು ಉಚ್ಚಾಟಿಸಲಾಗಿದೆ, ಈಗ ಈತನಿಗೆ ಸರ್ಕಾರಿ ಸೇವೆ ಇಲ್ಲ. ಈತ ಉಚ್ಚಾಟಿತನಾದ್ಮೇಲೆ ಆಪ್ತ ಸಹಾಯಕನಾಗಿ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ, ಅದನ್ನು ಹೇಳಕ್ಕಾಗಲ್ಲ. ಅಂಥ ಸ್ಥಿತಿಯಲ್ಲಿ ಅವರು ದ್ವಂದ್ವದಲ್ಲಿ ಸಿಲ್ಕಾಕೋತಾರೆ, ಸಂದಿಗ್ಧತೆಯಲ್ಲಿ ಸಿಲ್ಕಾಕೋತಾರೆ. ಆವಾಗ ಆನರೇಬಲ್ JusticeSuryakant ಅವ್ರು ಕೇಳ್ತಾರೆ, ನೋಡಿ, ಅಧಿಕೃತ ನಿವಾಸ ಇದು, ಸರ್ಕಾರಿ ನಿವಾಸ, ಅಲ್ಲಿ ಉಚ್ಚಾಟಿತ ಒಬ್ಬ ವ್ಯಕ್ತಿ ಒಬ್ಬ ರಾಜ್ಯಸಭಾ ಸದಸ್ಯಗೆ ಈ ರೀತಿ ದೈಹಿಕ ಹಲ್ಲೆ ಮಾಡ್ತಾನಂದ್ರೆ ಈತ ರೌಡಿ ಇರಬೇಕು ಅಂತಾರೆ. ಅವಾಗ ಅಭಿಷೇಕ್ ಮನು ಸಿಂಘ್ವಿ ಅವ್ರು ಹೇಳ್ತಾರೆ, ಇಲ್ಲ, ಇವರು ಅನುಮತಿಯನ್ನ ತೆಗೆದುಕೊಳ್ಳಲಾರದೆ ಬಂದಿದ್ರು ಸ್ವಾತಿ ಮಾಲಿವಾಲ್ ಅವರು. ನೋಡಿ ಹೆಂಗಿದೆ ಆರ್ಗ್ಯುಮೆಂಟ್ ಹೇಗಿದೆ ನೋಡಿ. ಅವಾಗ ಜಡ್ಜ್ ಹೇಳ್ತಾರೆ, ಅಲ್ಲರಿ, ಅವರು ರಾಜ್ಯಸಭಾ ಸದಸ್ಯೆ, ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ, ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಅವರ ನಿಕಟವರ್ತಿ, ಆಕೆ ಬಂದದ್ದು ಖಾಸಗಿ ನಿವಾಸಕ್ಕಲ್ಲ, ಸರ್ಕಾರಿ ನಿವಾಸಕ್ಕೆ. ಅಲ್ಲಿ ಬಂದ ಮೇಲೆ ಈಕೆ ಕೂತಿರ್ತಾರೆ. ಕೂತ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಬರ್ತಾರೆ ಅಂತ ಅವ್ರ ಸಿಬ್ಬಂದಿ ವರ್ಗದವ್ರು ಹೇಳ್ತಾರೆ, ಇಲ್ಲಿ ರಿಪೋರ್ಟಲ್ಲಿದೆ. ಇನ್ನೇನು ಅರವಿಂದ್ ಕೇಜ್ರಿವಾಲ್ ಬರ್ತಾರೆ ಅಂತ ಇವ್ರು ಸೋಫಾ ಮೇಲೆ ಕೂತಿದ್ದಾರೆ. ಒಳಗಡೆಯಿಂದ ಧಾವಿಸಿ ಬಂದ ಈತ ಒದೀಲಿಕ್ಕೆ ಶುರು ಮಾಡ್ತಾನೆ, ಹೊಡೆಯಲಿಕ್ಕೆ ಶುರು ಮಾಡ್ತಾನೆ, ತಲೆ ಮೇಜಿಗೆ ಗುದ್ದಿಸ್ತಾನೆ. ನನಗೆ ಋತುಚಕ್ರ ಇದೆ, ಎಂ ಸಿ ಆಗಬೇಕು ನಾನು ಅಂತ, ಎಂ ಸಿ ಆಗೋದು ಡೇಟು, ನಾನು ಅಲ್ಲೆಲ್ಲ ಹೊಡೆಯಕ್ಕೆ ಹೋಗ್ಬೇಡ ಅಂತ ಪಾಪ ಹೆಣ್ಮಗಳು ಹೇಳ್ತಾಳೆ ಸ್ವಾತಿ ಮಾಲಿವಾಲ್. ಹೊಟ್ಟೆಗೆ ಗುತ್ತಾನೆ, ಎದೆಗೆ ಗುತ್ತಾನೆ, ಈತನೇನು ಮನುಷ್ಯನೇನ್ರಿ ಅಂತ. ಇಲ್ಲ, ಆತ ಹತ್ಯೆಯ ಸಂಚನ್ನೇನು ಮಾಡಿರಲಿಲ್ಲ, ಆತ ಕೊಲೆ ಆರೋಪಿ ಅಲ್ಲ ಆತ, ಆದ್ದರಿಂದ ಆತನಿಗೆ ಜಾಮೀನು ಕೊಡ್ಬೋದು ನೀವು. ನೋಡಿ ಹೆಂಗಿದೆ ಆರ್ಗ್ಯುಮೆಂಟ್ ಹೆಂಗಿದೆ ನೋಡಿ. ಈತ ಕೊಲೆ ಮಾಡಬೇಕು ಅಂತ ಸಂಚು ಮಾಡ್ಕೊಂಡು ಹೊಡೆದದ್ದಲ್ಲಂತೆ, ಆದ್ದರಿಂದ ಈತನಿಗೆ ಬೇಲ್ ಕೊಡ್ಬೋದಂತೆ. ಅಭಿಷೇಕ್ ಮನು ಸಿಂಘ್ವಿ ಅಂತ ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ ಅವ್ರು ಹೇಳ್ತಾ ಇರೋ ಮಾತು. ಅವಾಗ ಹೇಳ್ತಾರೆ ಜಡ್ಜ್, ಭಾಳ ಚೆನ್ನಾಗಿ ಹೇಳ್ತಾರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೇಸು. ಕೋರ್ಟ್ ರೂಮ್ ಡ್ರಾಮಾ ನಾವು ನೋಡುವ ಮೂಲಕ ಬಹಳಷ್ಟು ತಿಳ್ಕೊಳ್ಳೋದಿರ್ತದೆ ಜೀವನದಲ್ಲಿ. ಅವ್ರು ಹೇಳ್ತಾರೆ, ನೋಡಿ, ನಾವು ಬೇಕಾದಷ್ಟು ಕೊಲೆಗಾರಿಗೂ ಕೂಡ ಜಾಮೀನು ಕೊಟ್ಟಿದ್ದೀವಿ, ಆದರೆ ಈ ರೀತಿ ಅಮಾನವೀಯವಾಗಿ ನೋಡ್ಕೊಂಡಂತ ಆಕೆ ಗೋಗರೆದು ಅಳ್ತಾ ಇದ್ದಾಳೆ, ನಾನು ಹೊಟ್ಟೆಗೆ ಹೊಡಿಬೇಡ, ಪೆಲ್ವಿಕ್ ಏರಿಯಾಗೆ ಹೊಡಿಬೇಡ ಅಂತ ಕೇಳ್ಕೊತಾ ಇದ್ದಾಳೆ. ಆದರೂ ಈತ ಹೊಡಿತಾನೆ ಅಂದರೆ, ಆಕೆ ರಕ್ತಸ್ರಾವ ಆಗಿದೆ ಅಂದರೆ, ಆಕೆಯ ದೈಹಿಕ ಹಲ್ಲೆ ಆಗಿದ್ದಕ್ಕೆ ಮೆಡಿಕಲ್ ರಿಪೋರ್ಟ್ ಇದೆ ಅಂತಂದರೆ ಈತನಿಗೆ ಜಾಮೀನು ಕೇಳ್ತಾ ಇದ್ದೀರಲ್ಲ ನೀವು. ಇಲ್ಲ, ಇದು ಸಂಪೂರ್ಣ ಸುಳ್ಳು ಕತೆ ಅಂತ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ. ಇದೊಂದು ಕಪೋಲ ಕಲ್ಪಿತ ಕತೆ ಇದು, ಇದರಲ್ಲಿ ಏನು ಹುರುಳಿಲ್ಲ, ಇದು ಅವರು ಸುಳ್ಳು ಬರ್ಕೊಂಡಿದ್ದಾರೆ. ಅವಾಗ ಅವ್ರು ಅದನ್ನ ಅದಕ್ಕೊಂದು ಪುರಾವೆಯನ್ನು ಕೊಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ಏನಂತ, ಮೇ ಹದಿಮೂರನೇ ತಾರೀಕು ಈ ಪ್ರಕರಣ ನಡೆಯುತ್ತೆ. ಮೇ ಹದಿಮೂರನೇ ತಾರೀಕು ಇವರು ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಹೋದ್ಮೇಲೆ ಕಂಪ್ಲೇಂಟೇ ಕೊಡೋದಿಲ್ಲ. ಅದಾದ ಮೇಲೆ ಮೇ ಹದಿನಾರಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಮೇ ಹದಿನಾರಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಮೂರು ದಿವಸ ಗ್ಯಾಪ್ ಇದೆ ಅಂದರೆ ಇದ್ರ ಹಿಂದೆ ಏನೋ ಒಂದು ಲೆಕ್ಕಾಚಾರದಿಂದ ಕೊಟ್ಟಿರುವಂಥದ್ದು ಕಂಪ್ಲೇಂಟ್. ಆವಾಗ ಕೋರ್ಟ್ ಹೇಳುತ್ತೆ, ಜಡ್ಜ್ ಹೇಳ್ತಾರೆ, ನೋಡಿ ಮೇ ಹದಿಮೂರನೇ ತಾರೀಕು ಯಾವಾಗ ಈ ಘಟನೆ ನಡೆಯುತ್ತೋ ಆ ಘಟನೆ ನಡೆದ ಸಂದರ್ಭದಲ್ಲಿ ಆಕೆ ಒನ್ ಒನ್ ಟೂ ಫೋನ್ ಮಾಡಿದ್ದಾರೆ, ಯಾವ ಲೊಕೇಶನ್ನಿಂದ ಅಂತ ಇದರಲ್ಲಿ ದಾಖಲಾಗಿದೆ. ಅದಾದಮೇಲೆ ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ. ಅದಾದಮೇಲೆ ಅವ್ರಿಗೆ ಹೊಟ್ಟೆ ನೋವು ಬಂದಿದೆ, ಡಾಕ್ಟರ್ ಹತ್ರ ಹೋಗಿದ್ದಾರೆ. ಇದೆಲ್ಲ ನಡೆದಿರೋದು ಇಲ್ಲಿ ದಾಖಲೆಗಳಿದೆ. ಆದ್ದರಿಂದ ಈ ಪ್ರಕರಣದಲ್ಲಿ ಇದೊಂದು ಕಪೋಲ ಕಲ್ಪಿತ ಕತೆ ಅಂತ ನೀವು ಹೇಳಿದರೆ ನಾವು ಒಪ್ಪಲಿಕ್ಕೆ ಸಿದ್ಧರಿಲ್ಲ, ಕೋರ್ಟ್ ಹೇಳಿರುವಂಥ ಮಾತು. ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಇದು ಈ ಸಂಪೂರ್ಣ ಪ್ರಕರಣದಲ್ಲಿ ಅವ್ರದ್ದು ಏನು ಮುಖ್ಯವಾದಂಥ ಪಾತ್ರ ಇರಲಿಲ್ಲ, ಆತ ಆಕಸ್ಮಿಕವಾದ ಘಟನೆ ಇದು, ಇದ್ರ ಹಿಂದೆ ಈ ರೀತಿ ಕಥೆಯನ್ನು ಹೇಳಲಾಗಿತ್ತು, ಈ ರೀತಿಯಾದಂಥ ತಮ್ಮ ನರೇಟಿವ್ ಏನಿದೆ ಅದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಕೋರ್ಟ್ ಕೇಳೋದಿಲ್ಲ. ಕೋರ್ಟ್ ಹೇಳುತ್ತೆ, ನಿಮ್ಮ ವಾದವನ್ನು ನಾವು ಕೇಳ್ತೀವಿ, ಆದರೆ ನೀವು ಹೇಳ್ತಾ ಇರುವಂಥ ವಿಚಾರ ಕೋರ್ಟಿಗೆ ಮನಸ್ಸಿಗೆ ಮನವರಿಕೆ ಆಗ ಕೋರ್ಟಿನ ಮನಸ್ಸಿಗೆ ಮನವರಿಕೆ ಆಗಬೇಕು, ಆ ರೀತಿ ಹೇಳಬೇಕು ಅಂತ ಅವ್ರಿಗೆ ಹೇಳ್ತಾರೆ. ಹೇಳ್ತಾರೆ, ಒಬ್ಬ ಗೂಂಡಾನನ್ನು ಒಂದು ಮುಖ್ಯಮಂತ್ರಿ ನಿವಾಸದಲ್ಲಿ ಕಾರ್ಯಾಲಯದಲ್ಲಿ ಈ ರೀತಿ ಬಿಟ್ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಕೋರ್ಟ್ ಕೇಳುತ್ತೆ. ಘಟನೆ ಏನು ಅಂತ ನಿಮ್ಗೆ ಒಂದು ಸಲ ಹೇಳ್ಬಿಡ್ತೇನೆ. ನಿಮಗೆ ಯಾರು ಇದನ್ನು ನೋಡಿಲ್ವೋ, ಘಟನೆ ಗೊತ್ತಿಲ್ವೋ, ಯಾರು ನಮ್ಮ ಚಾನಲನ್ನು ಮೊದಲೇ ಬಾರಿಗೆ ನೋಡ್ತಾ ಇದ್ದೀರೋ ಅಥವಾ ಈ ಘಟನೆ ಬಗ್ಗೆ ತಿಳ್ಕೊತಿರೋ ಅವ್ರಿಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಒಂದೇ ಒಂದು ನಿಮಿಷದಲ್ಲಿ ಇಡೀ ಪ್ರಕರಣವನ್ನು ಹೇಳ್ಬಿಡ್ತೇನೆ. ಯಾಕೆಂದರೆ ಸುಮ್ಮನೆ ಸ್ವಾತಿ ಮಾಲಿವಾಲು ಕೇಸು, ಬಿಭವ್ ಕುಮಾರ್ ಅಂದರೆ ಭಾಳಷ್ಟು ಜನರಿಗೆ ಅರ್ಥ ಆಗೋದಿಲ್ಲ. ಮಾರ್ಚ್ ಇಪ್ಪತ್ತೊಂದಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರು ದಿಲ್ಲಿ ಅಬಕಾರಿ ನೀತಿ ಹಗರಣದಲ್ಲಿ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ಸಂದರ್ಭದಲ್ಲಿ ಈ ಸ್ವಾತಿ ಮಾಲಿವಾಲ್ ಅಮೆರಿಕದಲ್ಲಿ ತನ್ನ ಸೋದರಿಯ ವೈದ್ಯಕೀಯ ಚಿಕಿತ್ಸೆಗಾಗಿ ಹೋಗಿರ್ತಾರೆ. ಅಲ್ಲಿಂದ ಇವರು ವಾಪಸ್ ಬರ್ತಾರೆ. ವಾಪಸ್ ಬಂದ ಸಂದರ್ಭದಲ್ಲಿಯೇ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇಪ್ಪತ್ತೊಂದು ದಿವಸಗಳ ಬೇಲ್ ಸಿಕ್ಕಿರತ್ತೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಪಾಲ್ಗೊಳ್ಳಿಕ್ಕೆ. ಬಂದಂಥ ಸ್ವಾತಿ ಮಾಲಿವಾಲ್ ಅವರು ಚುನಾವಣಾ ಸಂದರ್ಭದಲ್ಲಿ ಪ್ರಚಾರ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ನೋಡಿದರೆ ಅವರದ ಅವರ ಕ್ಯಾಂಪೇನ್ನಲ್ಲಿ ಅವರ ಹೆಸರನ್ನೇ ಹಾಕಿರೋದಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ಎರಡು ಮೂರು ಸಲ ಫೋನ್ ಮಾಡ್ತಾರೆ, ಅವ್ರ ಫೋನನ್ನು ಎತ್ತೋದಿಲ್ಲ. ಆವಾಗ ಬಿಭವ್ ಕುಮಾರ್ಗೆ ಮೆಸೇಜ್ ಮಾಡ್ತಾರೆ, ಬಿಭವ್ ಕುಮಾರ್ ಮೆಸೇಜ್ಗೆ ರಿಪ್ಲೈ ಮಾಡೋದಿಲ್ಲ. ಆವಾಗ ನೇರವಾಗಿ ಧಾವಿಸಿ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸಕ್ಕೆ ಬರ್ತಾರೆ. ಮೇ ಹದಿಮೂರನೇ ತಾರೀಕು ಸ್ವಾತಿ ಮಾಲಿವಾಲ್. ಸ್ವಾತಿ ಮಾಲಿವಾಲ್ ಅವರು ರಾಜ್ಯಸಭಾ ಸದಸ್ಯೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿದ್ದಂಥವ್ರು. ಅರವಿಂದ್ ಕೇಜ್ರಿವಾಲ್ ಅವರು ಆಮ್ ಆದ್ಮಿ ಪಕ್ಷ ಕಟ್ಟುವುದಕ್ಕಿಂತ ಮುಂಚಿನಿಂದ ಅವ್ರ ಜೊತೆ ಇದ್ದಂಥವ್ರು. ಮನೆಗೆ ಬರ್ತಾರೆ. ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ತಂದೆ ತಾಯಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಡೈನಿಂಗ್ ಹಾಲ್ನಲ್ಲಿ ತಿಂಡಿ ತಿರ್ತಾ ತಿಂತಾ ಇರ್ತಾರೆ. ಸಿಬ್ಬಂದಿಗಳು ಹೇಳ್ತಾರೆ, ನಿರಂತರವಾಗಿ ಬರ್ತಾ ಇರುವಂಥ ವ್ಯಕ್ತಿ ಆಗಿರುವುದರಿಂದ ಅವ್ರು ಯಾವುದೇ ಅನುಮತಿ ಪಡಿಬೇಕಾಗಿರೋದಿಲ್ಲ. ಒಬ್ಬ ರಾಜ್ಯಸಭಾ ಸದಸ್ಯ ಬೇರೆ. ನೇರವಾಗಿ ಒಳಗಡೆ ಬಂದು ಸೋಫಾದಲ್ಲಿ ಕೂತ್ಕೋತಾರೆ. ಡ್ರಾಯಿಂಗ್ ರೂಮ್ನಲ್ಲಿ ಬರ್ತಾರೆ, ಒಳಗಡೆ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು ಅಂತ ಸಿಬ್ಬಂದಿ ವರ್ಗದವ್ರು ಹೇಳ್ತಾರೆ. ಇವ್ರು ಕಾಯ್ಕೊಂಡು ಕೂತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಧಾವಿಸಿ ಗಾಳಿ ಹಾಗೆ ಬರ್ತಾರೆ ಬಿಭವ್ ಕುಮಾರ್ ಅವರು. ಬಂದವರೇ ಹಲ್ಲೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬೇಡ, ಯಾಕೆ ಹೊಡಿತಾ ಇದೀಯಾ, ಯಾಕೆ ಹೊಡಿತಾ ಇದೀಯಾ ಅಂತ ಸ್ವಾತಿ ಮಾಲಿವಾಲ್ ಕೇಳ್ತಾರೆ. ಯಾವ ಮಾತಿಗೂ ಆತ ಕೇಳಲಾರ್ದೆ ಥಳಿಸಲಿಕ್ಕೆ ಶುರು ಮಾಡ್ತಾರೆ. ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಣೆಗೆ ತಾಕತ್ತೆ, ತಾಕಿದ ಮೇಲೆ ಆಕೆ ಅಲ್ಲೇ ನೆಲದ ಮೇಲೆ ಕುಸಿದು ಬೀಳ್ತಾರೆ. ಅಷ್ಟಾಗಿಯೂ ಬಿಡೋದಿಲ್ಲ, ಆತ ಒದಿಲಿಕ್ಕೆ ಶುರು ಮಾಡ್ತಾರೆ. ಇಷ್ಟೆಲ್ಲ ಪ್ರಕರಣ ಆಗುವಾಗ ನಾನು ಪೊಲೀಸರು ಕರಿತೀನಿ ಅಂತ ಸ್ವಾತಿ ಮಾಲಿವಾಲ್ ಹೇಳ್ತಾರೆ. ಹಾಗೆ ಹೇಳಿದ ಸಂದರ್ಭದಲ್ಲಿ ಈತ ಹೇಳ್ತಾನೆ, ನೀನು ಯಾರನ್ನ ಬೇಕಾದ್ರೂ ಕಳ್ಕೊಂಡು ನಿನ್ನಂತೂ ಉಳಿಸೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವರು ಒನ್ ಒನ್ ಟು ಫೋನ್ ಮಾಡ್ತಾರೆ. ಒನ್ ಒನ್ ಟು ಫೋನ್ ಮಾಡಿದ ಆ ಕಡೆಯಿಂದ ಫೋನ್ ಮೆಸೇಜ್ ಬರ್ತದೋ ಅಷ್ಟೊತ್ತಿಗೆ ಇವರೇ ಪೊಲೀಸ್ ಸ್ಟೇಷನ್ ಕಡೆ ಹೊರಡ್ತಾರೆ ಸ್ವಲ್ಪ ಹೊತ್ತಿಗೆ. ಇಷ್ಟು ಆದ ಮೇಲೆ ಮೇ ಹದಿನಾರಕ್ಕೆ ಅವರು ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಇದರ ಹಿಂದೆ ಒಂದು ಕತೆ ಇದೆ. ಅದು ಕತೆ ಎಷ್ಟರ ಮಟ್ಟಿಗೆ ಸತ್ಯ ನನಗೆ ಗೊತ್ತಿಲ್ಲ. ಅದೇನಂದರೆ, ಅಭಿಷೇಕ್ ಮನು ಸಿಂಘ್ವಿ ಅವರು ಜಾಮೀನು ಸಿಕ್ಕಿದ್ದಕ್ಕೆ ಅವ್ರಿಗೊಂದು ಬಹುಮಾನವನ್ನು ಕೊಡಬೇಕು ಅಂತೇಳಿ ರಾಜ್ಯಸಭಾ ಸದಸ್ಯತ್ವ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲು. ಹಾಗೆ ರಾಜ್ಯಸಭಾ ಸದಸ್ಯತ್ವ ಕೊಡಬೇಕು ಅಂದರೆ ಯಾವುದಾದ್ರೂ ಒಂದು ಖಾತೆ ಒಬ್ಬರು ರಾಜ್ಯಸಭಾ ಸದಸ್ಯರು ರಾಜೀನಾಮೆ ಕೊಡಬೇಕಾಗತ್ತೆ. ಅವ್ರ ಕಡೆ ಹತ್ತು ಜನ ರಾಜ್ಯಸಭಾ ಸದಸ್ಯರು ಆಮ ಆಮ್ ಆದ್ಮಿ ಪಕ್ಷದಲ್ಲಿ. ಆ ಹತ್ತು ಜನರಲ್ಲಿ ಸ್ವಾತಿ ಮಾಲಿವಾಲ್ ನನ್ನ ಕಷ್ಟ ಕಾಲದಲ್ಲಿ ಜೊತೆಗಿಲ್ಲ, ಆಕೆಯಿಂದ ರಾಜೀನಾಮೆ ಕೊಡಿಸೋಣ ಅಂತ ಅರವಿಂದ್ ಕೇಜ್ರಿವಾಲ್ ತೀರ್ಮಾನ ಮಾಡ್ತಾರೆ. ಹಾಗೆ ಅರವಿಂದ್ ಕೇಜ್ರಿವಾಲ್ ತೀರ್ಮಾನ ಮಾಡಿ ಈಕೆಯನ್ನೇ ರಾಜೀನಾಮೆ ಕೊಡ್ಸೋಣ ಈಕೆಯಿಂದ ಅಂತ ತೀರ್ಮಾನ ಮಾಡಿದಾಗ ಈಕೆ ಸ್ವತಃ ಅಲ್ಲಿ ಬಂದಿರ್ತಾರೆ. ಒಳಗಡೆ ಸಣ್ಣದಾದಂಥ ಅಂತಃಕಲ ಸಂಘರ್ಷ ನಡೀತಾ ಇರುತ್ತೆ. ಇದರ ಫಲಶ್ರುತಿಯಾಗಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರ ಮಾತಿನ ಮೇರೆಗೆ ಈತ ಥಳಿಸಿದ್ದಾನೆ ಅನ್ನುವಂಥ ಮಾತು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಈಗಾಗಲೇ ಸೆಷನ್ ಕೋರ್ಟ್ನಲ್ಲಿ ಜಾಮೀನು ಕೇಳಿ ಆಯಿತು, ಕೊಡಲಿಲ್ಲ ವಿಭವ್ ಕುಮಾರ್ಗೆ. ಅದಾದಮೇಲೆ ಹೈಕೋರ್ಟ್ನಲ್ಲಿ ಕೇಳಿ ಆಯಿತು, ರಿಜೆಕ್ಟ್ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಇವತ್ತು ಅಬ್ಸರ್ವೇಷನಲ್ಲಿ ಟಿಪ್ಪಣಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಜಡ್ಜ್ಗಳು ತೂರಾಮಾರ ಅಭಿಷೇಕ್ ಮನು ಸಿಂಘ್ವಿ ಅವ್ರಿಗೆ ಉಗಿದಿದ್ದಾರೆ. ಮುಂದೆ ಏನಾಗತ್ತೆ, ಆಗಸ್ಟ್ ಏಳನೇ ತಾರೀಕು ಇದರ ಮುಂದಿನ ವಿಚಾರಣೆ ಇದೆ. ಪೊಲೀಸ್ ಕಮಿಷನರ್ಗೆ ನೋಟಿಸನ್ನು ಜಾರಿ ಮಾಡಲಾಗಿದೆ. ಮುಂದಿನ ವಿಚಾರಣೆ ನಡೆಯುತ್ತೆ. ನಡೆದ ಸಂದರ್ಭದಲ್ಲಿ ಅಪ್ಡೇಟ್ಗಳನ್ನು ಯಥಾ ಪ್ರಕಾರ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀವಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.